ಇಂಥವೆಲ್ಲ ಮಾತು ನಾನು ಏಸ್
ಏರ್ಸೋದೇನಿದೆ? ಏರ್ಸೋದೇನಿದೆ? ಸಾಲ ತಗೊಂಡಿದ್ಯಾ ಅಂತ ಹೇಳ್ತಾ ಇದ್ದೇನೆ. ಮತ್ತೆ
ನಾನು ಕಟ್ಟಲ್ರಿ, ಏನ್ ಮಾಡ್ತೀರಿ ಈಗ? ಕಟ್ಟಲ್ಲ ನನಗೆ.
ಕಟ್ಟೋದು ಏನ್ ಮಾಡ್ತೀಯ ಅಂತಲ್ಲ, ತಕೊಂಡಿದ್ದೀನಿ, ಕಟ್ಬೇಕಷ್ಟೇ.
ಕಟ್ಟಲ್ಲ. ಕಟ್ಟಲ್ಲ, ಕಟ್ಟಲ್ಲ.
ಕಟ್ಬೇಕು.
ಕಟ್ಟಲ್ರಿ.
ಯಾಕೆ ಕಟ್ಟಲ್ಲ?
ಕಟ್ಟಲ್ಲ.
ಏನ್ ಬಿಟ್ಟಿ ದುಡ್ಡು ಅದು?
ಕಟ್ಟಲ್ ನೋಡ್ರಿ, ಏನ್ ಮಾಡ್ತೀರಿ?
ಬಿಟ್ಟಿ ದುಡ್ಡು ಏನದು?
ಕಟ್ಟಲ್ರಿ.
ಕಟ್ಬೇಕು.
ಕಟ್ಟಲ್ರಿ.
ಕಟ್ಬೇಕು.
ಕಟ್ಟಲ್ ನೋಡ್ರಿ.
ಕಟ್ಬೇಕು.
ಕಟ್ಟಲ್ರಿ.
ಕಟ್ಬೇಕು.
ಕಟ್ಟಲ್ರಿ.
ಕಟ್ಬೇಕು.
ಕಟ್ಟಲ್ರಿ. ನೀವು ಅದೆಲ್ಲ ತಂದಿಡೋ ಮಟನ್ ಕಟ್ಟಲ್ರಿ.
ಏನ್ ಬಿಟ್ಟಿ ದುಡ್ಡು ಅದು? ತಂದಿಟ್ಟು ಇಲ್ಲಿ ಇಡ್ತಾ ಇದ್ದೀನಿ.
ಅದಲ್ರಿ, ಬ್ಯಾಂಕ್ನಿಂದ ತಗೊಂಬಂದಿಡ್ರಿ. ಬ್ಯಾಂಕ್ನಿಂದ ತಂದಿಡ್ರಿ, ಕಟ್ತೀನಿ.
ಹಾಕಿದಲ್ವಾ? ಮತ್ತೆ ಹೇಗೆ ಹೇಳ್ತೀರಿ ನೀವು?
ನೀವು ಮಾಡೋರಿ, ನನಗೇನ್ ಮಾಡ್ತೀರಿ?
ಮತ್ತೆ ಹೇಗೆ ಹೇಳ್ತಿದ್ದೀರಿ?
ಮಾಡೋಗ್ರಿ ನೀವು.
ಮತ್ತೆ ಹೇಗೆ ಹೇಳ್ತಿದ್ದೀರಿ? ನಿಮ್ಮ ಮನೆಯವರು ಊರಿಗೆ ಹೇಳಿಕೊಡ್ಲಿಲ್ಲ ಅಂತ ಹೇಳಿದ್ರಲ್ಲ, ಇಲ್ಲಿ ಒಪ್ಪಿದ್ರಲ್ಲ ಹೇಳಿಕೊಟ್ಟಿದ್ದು ಹೌದು ಅಂತ.
ಏ, ಕಾಮನ್ ಆಗಿ ಎಲ್ಲ ಮಾತಾಡ್ತಾರ, ಮತ್ತೆ ಹೇಳಿಲ್ಲ ಅಂದ್ರೆ ಹೆಂಗ?
ಸರಿ, ನಿಮ್ಮನೆ ದೇವ್ರ ಗೂಡಿಗೆ, ನಿಮ್ಮನೆಯ ದೇವ್ರ ಗೂಡಿಗೆ ಹೋಗಿ ನೀವು ಪೂಜೆ ಮಾಡುವಂತ ದೇವರ ಫೋಟೋ ತನ್ನಿ. ನಿಮ್ಮ ಯಜಮಾನರು ನಿಮ್ಮನೆಯಲ್ಲೇ ಪ್ರಮಾಣ ಮಾಡ್ಲಿ, ನಾನ್ ಮಾಡ್ತೇನೆ.
ಅಲ್ಲ, ಮಾತಾಡೋದು
ಹೋಗ್ರಿ, ನಾನು ಎಷ್ಟು ಪ್ರಾಮಾಣಿಕವಾಗಿ ನಾನು ಮಾತಾಡ್ತೀನಿ.
ನಾನು ಹೇಳಕತ್ತೀನಲ್ರಿ, ಕಾಮನ್ ಆಗಿ ದಿನಪ್ರತಿ ಮಾತಾಡ್ತೀವಿ, ಅದ ವಿಚಾರ ಮಾತಾಡಿಲ್ಲ, ಎಲ್ಲ ಮಾತಾಡಿವಿ.
ಅದನ್ನ
ಮಾತಾಡಿವಿ ಮಾತಾಡಿವಿ.
ಪ್ರಮಾಣ ನಿಮ್ಮನೆ ದೇವ್ರ ಗೂಡಲ್ಲಿರುವ ದೇವ್ರ ಫೋಟೋನ ತಗೊಂಡ್ ಬರ್ರಿ, ನಾನ್ ಪ್ರಮಾಣ ಮಾಡ್ತೇನೆ ರೀ.
ಕಟ್ಬೇಡ ಕಟ್ಬೇಡ ಅಂತ ಎಲ್ಲರಿಗೂ ಹೇಳ್ಕೊಂಡ್
ಅವ್ರು ಹೇಳಲಿಲ್ಲ ಅಂತ ಪ್ರಮಾಣ ಮಾಡ್ಲಿ ರೀ.
ನೋಡ್ರಿ.
ಸತ್ಯ ಮಿಥ್ಯ ನೀವು ನಂಬುವಂತ ದೇವ್ರು ನೋಡ್ಲಿ ರೀ.
ಅಲ್ರಿ, ಎಷ್ಟ್ ಮಂದಿಗೆ
ಸತ್ಯ ಮಿಥ್ಯ ಅವ್ರು ನಂಬಲಿ.
ಎಲ್ಲರಿಗೂ ಗೊತ್ತಿರ್ತೈತಿ.
ಅದನ್ನ ಹೇಳಲ್ಲ.
ನೋಡ್ರಿ ಸವಿತಾ ಅವರೇ, ಸವಿತಾ ಅವರೇ, ಸವಿತಾ ಅವರೇ,
ಅವ್ರ ಅಂತ news ನೋಡೋದಿಲ್ಲ ಅವ್ರು.
ನೋಡ್ರಿ ನೋಡ್ರಿ, ನನಗೆ news ಗೊತ್ತಿಲ್ಲ, ಹೂಸು ಗೊತ್ತಿಲ್ಲ, ನಾನು ಇರೋ ವಿಷಯವನ್ನು ಮಾತಾಡಕತ್ತೀನಿ.
ಇವ್ರು ಹೇಳೋದಷ್ಟೇ ಗೊತ್ತಾಗತ್ತೆ, ಫೋನ್ ನೋಡಲ್ಲ, ಏನು ನೋಡಲ್ಲ ಅವ್ರು.
ಯೂಟ್ಯೂಬ್
ಬಂದ್ ಮಾಡ್ತೇವೆ ಬಿಡ ಅಂತಂದ್ರು.
ಅಲ್ಲಲ್ಲ ಬಿಡಿ, ಯೂಟ್ಯೂಬ್ ಇಂದ ಈಗ ಮಾತಾಡ್ಬೇಡಿ. ಅದು ಇನ್ನೊಂದ್ 2 ದಿನದಲ್ಲಿ ಯೂಟ್ಯೂಬ್ ಇಂದ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ, ಸುಮ್ಮನೆ
ಅಂತೇಳಿ ಅವ್ರ ಹತ್ರ ಕೇಳು, ಮತ್ ಸಾಲ
ಯೂಟ್ಯೂಬ್ ಇಂದ ಬಿಡಿ.
ಇಲ್ಲಕ್ಕ, ನಾನು ಕೊಳ್ಳಿಲ್ಲಕ್ಕ ಕೇಳಿನಿ. ಈಗ ಈಗ ಅಲ್ಲಿ ಮಾತಾಡ್ತೀವಿ ಬಿಡಕ್ಕ ನಾವು.
ಸಾಲ ತಗೊಂಡಿದ್ದೀರಿ, ಕಟ್ಬೇಕಪ್ಪ.
ನಾನ್ ದಾಖಲಾತಿ ಇಲ್ದ ಕಟ್ಟಲ್ರಿ.
ಎಲ್ಲ ಅಂಡವರ್ನ ಆಗ್ಬಿಟ್ಟವು, ನಮಗೆ ಸಾಲನ ಬಂದಿಲ್ಲ, ಏನಿಲ್ಲ.
ಸಾಲ ಇದು ಸಾಲ ತಗೊಂಡಿದ್ದು ಕಟ್ಬೇಕು.
ನಾವು ತಣ್ಣಗದೀವಿ.
ನಿಮ್ಮ ಹತ್ರ ಮಾತಾಡಿಲ್ರಿ ನಾನು, ನಿಮ್ಮ ಹತ್ರ ಮಾತಾಡಿಲ್ಲ ಅಲ್ರಿ, ನಿಮ್ಮ ಹತ್ರ ಮಾತಾಡಿಲ್ಲ ನಾನು. ಯಾರು ನಿಮಗನ್ಯ? ನಿಮಗನ್ಯ ನಮ್ಮ
ಆ ದಾಖಲಾತಿ ಮೇಲೆ ಕಟ್ಟಲ್ರಿ.
ನಿಮಗನ್ಯ ನಾನು?
ಇದೇ ನಾನು ಡಾಕ್ಯುಮೆಂಟ್ ಕೊಡೋದಮ್ಮ.
ಅವತ್ತೆ ಕಟ್ಸ್ಬಿಡ್ತೀವಿ.
ಇದೇ ಕೊಡೋದು, ಇದೇ ಡಾಕ್ಯುಮೆಂಟ್, ಬೇರೆ ಇದೇ ಡಾಕ್ಯುಮೆಂಟ್ ಅಲ್ಲಿ ಸಾಲ ಇದ್ರಲ್ಲೇ ಶಿವರಾಮ್ ಅಂತ ನೀವು ಸೈನ್
ಆ ದಾಖಲಾತಿ ಮೇಲೆ ಕಟ್ಟಲ್ರಿ ನಾವು. ಈ ದಾಖಲಾತಿ ಮೇಲೆ ಕಟ್ಟಲ್ರಿ. ಹೌದು ಹೌದು, ನಾ ಹಾಕಿನಿ. ಈ ದಾಖಲಾತಿ ಮೇಲೆ ಕಟ್ಟಲ್ಲ ನಾವು. ಈ ದಾಖಲಾತಿ ಮೇಲೆ ಕಟ್ಟಲ್ಲ. ಈ ದಾಖಲಾತಿ ಮೇಲೆ ನಾ ಕಟ್ಟಲ್ರಿ.
ಇದ್ರಲ್ಲೇ ಸವಿತಾ
ಈ ಬ್ಯಾಂಕ್ ನಿಂದ ಏನು ರಾಷ್ಟ್ರೀಕೃತ ಬ್ಯಾಂಕ್ ನಿಂದ ತರ್ಸಿರಲ್ಲ, ಆ ಬ್ಯಾಂಕ್ ನಿಂದ ತರ್ಸಿ
ಬ್ಯಾಂಕಿನಿಂದಲೇ ವಿಡ್ರಾಲ್ ಮಾಡಿದ್ದಕ್ಕೆ ಸ್ಲಿಪ್ ಇದೆ ಇಲ್ಲಿ.
ಅಲ್ಲ, ಸ್ಲಿಪ್ ಇದೆ.
ಇದೆ.
ನಾನು ಬ್ಯಾಂಕ್ ನಿಂದ ಏನು ನೀವು ಅಕೌಂಟ್ ಓಪನ್ ಮಾಡಿ ರೆಕಾರ್ಡ್ ತರ್ಸಿರಲ್ಲ ಏನ್ರಿ?
ಅಕೌಂಟ್ ಇದೆ. ಕಂಪ್ಲಿ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿರುವಂತ ಪ್ರತಿನಿಧಿಗಳು ಯಾರು?
ನೀವಲ್ಲ ಅಕೌಂಟ್ ಓಪನ್ ಮಾಡ್ಸಿರೋದು.
ನೀವು ಹೋಗಿ
ನಾವು ಪ್ರತಿನಿಧಿ ಹೌದು, ನಮ್ಮನ್ ಬಿಟ್ಟಲ್ಲ ನೀವು ಮುಂದ ನೀವು ಹೋಗಿರೋದು.
ನಾವು ಹೋಗ್ಲಿಲ್ಲ.
ನಾವು ಹೋಗಿ ಬಂದೀವಿ ಅಲ್ಲಿ ಆಲ್ರೆಡಿ.
ನೋಡೋಣ.
ನಾವು ಹೋಗಿ ಬಂದೀವ್ರಿ.
ಬಾಲಾಜಿ ಸಂಘದ ವಿಷಯದಲ್ಲಿ ನಾನು ಬ್ಯಾಂಕಿಗೆ ಬರ್ಲಿಲ್ಲ ಅಂತಾನೂ ಇದೆ.
ಏನ್ರಿ?
ನಾನು ಎಲ್ಲಿ ಬಂದಿದ್ದೀನಿ ತೋರಿಸಿ ಈಗ ನಾ ಬಂದಿದ್ದೆ ಡಾಕ್ಯುಮೆಂಟ್.
ನೀವು ಕಳ್ಸಿದ್ರಲ್ಲ ಅವತ್ತು.
ನಾನು ಕಳ್ಸಿದ್, ನಾನು ಅವ್ರಿಗೆ ಹೋಗಿ ಮಾಹಿತಿ ಕೊಡ್ಸಿ ಅಂತ. ಹಾ, ಅಷ್ಟೇ.
ಮತ್ ನಿಮ್ಮವ್ರಿಗೆ ಕಳ್ಸಿದ್ರಲ್ಲ, ಅಲ್ಲಿ ಬಂದಿದ್ರಲ್ಲ.
ಕಳ್ಸಿದ್ ನಮ್ಮವ್ರು 100 ಸರ್ತಿ ಬರ್ತಾರ್ರಿ.
ಅಲ್ಲಿ ನೀವೇ ಹೇಳಿದ್ರಲ್ರಿ.
ಬ್ಯಾಂಕಲ್ಲಿ.
ನೀವೇ ಹೇಳಿ ಕಳ್ಸಿದ್ರಲ್ರಿ ಅವತ್ತು.
100 ಕೆಲಸ ಇರ್ತವೆ.
ಇಂಥವ್ ಬಾಯಿ ಉಲ್ಟಾ ಮಾತಾಡಕ್ ಬರಲ್ರಿ ನಮಗೆ.
ನನಗೆ ಬ್ಯಾಂಕಲ್ಲಿ 100 ಕೆಲಸ ಇರ್ತವೆ.
ಅಲ್ಲ, ನೀವೇ ಹೇಳಿ ಕಳ್ಸಿದ್ದು ನಮ್ಮ ಅದಾರ ಹೋಗ್ರಿ ಅಂತಂದ ಹೇಳಿ.
ನಮ್ಮವ್ರು ಇದಾರೆ ಅಂತಂದ್ರೆ ಬ್ಯಾಂಕಲ್ಲಿ 100 ಕೆಲಸ ಇರ್ತವೆ.
ಅಲ್ಲ ಅಲ್ಲ, ನೀವು ಎದಕ್ ಬಂದಿದ್ರೆ ಏನು ಗೊತ್ತಿಲ್ಲ, ನಮ್ಮ ಅರದಂತ ನೀವು ಕಾಂಟ್ಯಾಕ್ಟ್ ಮಾಡ್ಸಿದ್ರಿಲ್ಲ.
ಕಳ್ಸಿದೀನಿ ತಾನೆ? ಹಾ, ಅವತ್ತೇ ಅಲ್ಲಿ ನೀವು ಕೇಳ್ಕೊಂಡೆಲ್ಲ.
ಮತ್ತೆ ಅವತ್ತೇ ಕೇಳ್ಕೊಂಡ್ ಬಂದಿವ್ರಿ, ಅವ್ರ ಏನು ಕೊಟ್ಟಿಲ್ಲ ಅವ್ರು.
ಕೊಡ್ಲಿಲ್ಲ ಅಲ್ಲ?
ಇಲ್ಲ.
ನಿಮ್ ಸಂಘದಲ್ಲಿ ಇದೆ ಅಂತ ಹೇಳಿದ್ರಲ್ವಾ?
ಏನ್ರಿ?
ಸಂಘದಲ್ಲಿ ಇದೆ ಇರೋದು ಕಟ್ಟಿ.
ಸಂಘದಲ್ಲಿ ಇರೋದಲ್ಲ, ನೀವು ಅವ್ರಿಗೆ ಹೋಗಿ ಕೇಳ್ರಿ ಅಂತ ಹೇಳಿದ್ದವ್ರು.
ಅದೆಲ್ಲ ಆಗಲ್ಲ ನೋಡ್ರಮ್ಮ, ಕ್ರಮ ತಕೊಳ್ಳೋದು ಏನಿಲ್ಲ, ನಾನು ಇದೇ ರೀತಿ ಮಾಡುದು.
ಇವ್ರೊಬ್ರೇನಾ ಕಟ್ಟಿಲ್ಲದು?
ಈಗ ಪ್ರೆಸೆಂಟ್ ನಾನು ಬಂದಿದ್ದು ಒಬ್ರದ್ದು, ನಾವು ಬೇರೆ ನೋಡೋದಿಲ್ಲ.
ಮತ್ತೆ ಊರಲ್ಲೇ ನಾವ್ ಒಬ್ರೇ.
ಊರಲ್ಲಿ ಫಸ್ಟ್ ಶುರು ಮಾಡಿದವ್ರು ಇವ್ರೆ.
ನಾನೀಗ ಹೇಳಕತ್ತೀನಿ, ಅವ್ರೆಲ್ಲ ಇನ್ನುಳಿದಾರೆಲ್ಲ ಕಟ್ಟಿದ ಮೇಲೆ ನಾ ಕಟ್ತೀನಿ.
ಊರಲ್ಲಿ ಫಸ್ಟ್ ಶುರು ಮಾಡಿದವ್ರು.
ಇವಾಗ ಹಂಗ ನೋಡಿ, ಅವ್ರೆಲ್ಲರೂ ಕಟ್ಲಿ, ನಾನು ಅವಾಗ ಕಟ್ತೀನಿ. ಹೌದು ಹೌದು, ನೋಡಿ ಈಗ ನಂದು ಅದೇ ಮಾತು. ಈಗ ಅವ್ರ ಹೆಂಗ್ ಹೇಳ್ತಾರ, ನಾನು ಹಂಗೆ ಹೇಳ್ತೀನಿ ಈಗ.
ನೀವು ಕಟ್ಟಮ್ಮ, ಮತ್ತೆ ಬೇರೆ ಕಟ್ಟಿ.
ಇಲ್ಲ. ಇಲ್ಲ, ಎಲ್ಲರೂ ಎಲ್ಲರೂ ಏಸ್ ಮಂದಿ ಬಿಟ್ಟಾರ?
ಒಂದೇ ನ್ಯಾಯ ಇರ್ಬೇಕು.
ಒಂದೇ ನ್ಯಾಯ ಅಲ್ಲ ನೋಡಮ್ಮ, ಎಲ್ರಿಗೂ ಒಂದೇ ನ್ಯಾಯ ಅಲ್ಲ? ಅದೇ ಮಾತಿಗೆ ಸ್ಟಿಕ್ಕರ್ ಆಗಿ ನಾನು ನಿಲ್ತೇನೆ. ಎಲ್ರಿಗೂ ಒಂದೇ ನ್ಯಾಯ, ಸರಿ ಅಲ್ಲ? ಇಡೀ ಊರಿಗೆ ಫಸ್ಟ್ ಕಂತು ಬಿಟ್ಟವರೇ ನಿಮ್ಮ ಯಜಮಾನರು, ಫಸ್ಟ್ ಕಟ್ಲಿ, ಬಾಕಿ ಉಳ್ದವ್ರು.
ಇಲ್ಲ ಇಲ್ಲ, ನಾನು ಅವ್ರು ಕಟ್ಟಿದ ಮೇಲೆ ನಾನು ಕಟ್ತೀನಿ. ಎಲ್ಲರೂ ಎಲ್ಲರೂ ಈ ಕೆಟ್ಟ ದೇಶ ಮಂದಿ ಬಿಟ್ಟಾರ, ಎಲ್ಲರೂ ಕಟ್ಲಿ, ಆಮೇಲೆ ಕಟ್ತೀನಿ ನಾನು.
ಯಾರು ಬಿಟ್ಟವರು?
ಅವ್ರು ಕಟ್ಲಿ, ಆಮೇಲೆ ಬಿಡ್ತೀನಿ ನಾನು.
ಫಸ್ಟ್ ಕಟ್ಟಬೇಕಾದವ್ರು ಯಾರು?
ಫಸ್ಟ್ ಸೆಕೆಂಡ್ ಸರ್, ಈಗ ಅವ್ರನ್ನ ಕಟ್ಟಿ ಸರ್, ಈಗ ನೀವೇ ಅಂತೀರಲ್ಲ.
ಅದ್ಯಾಕೆ ಅನ್ಯಾಯ? ಅದ್ಯಾಕೆ ಅನ್ಯಾಯ?
ನೀವೇ ಹೇಳ್ತೀರ ಸರ್, ಇವ್ರು ಕಟ್ಟಿಲ್ಲ ಅಂತ ಹೇಳಿ, ಅವ್ರು ಕಟ್ಟಿಲ್ಲ ಅಂತ ಹೇಳ್ತೀರಿ.
ನಾನೇ ಹೇಳಿದ್ದು.
ನಾವ್ ಹೇಳ್ತೀವಲ್ಲ, ಅವ್ರಿಗೆ ಕಟ್ಟಿಸ್ರಿ, ನಾವ್ ಕಟ್ತೀವಿ.
ಅವ್ರು ಮತ್ತೆ ನಾನು ಕಟ್ಕೊತೀನಿ. ಫಸ್ಟ್ ಇವ್ರದ್ದು, ಸೆಕೆಂಡರಿ ಮತ್ತಿದೆ.
ನಾನು ಕಟ್ಟಲ್ರಿ.
ಕಟ್ಟಬೇಕು.
ಇಂಥವೆಲ್ಲ ಮಾತು ನಾನು ಏಸ್
ಏರ್ಸೋದೇನಿದೆ? ಏರ್ಸೋದೇನಿದೆ? ಸಾಲ ತಗೊಂಡಿದ್ಯಾ ಕಂತು ಹೇಳ್ತಾ ಇದ್ದೇನೆ. ಮತ್ತೆ
ನಾನು ಕಟ್ಟಲ್ರಿ, ಏನ್ ಮಾಡ್ತೀರಿ ಈಗ? ಕಟ್ಟಲ್ಲ ನನಗೆ.
ಕಟ್ಟೋದು ಏನ್ ಮಾಡ್ತೀನಿ ಅಂತಲ್ಲ, ತಕೊಂಡಿದ್ದೀನಿ, ಕಟ್ಬೇಕಷ್ಟೇ.
ಕಟ್ಟಲ್ಲ, ಕಟ್ಟಲ್ಲ.
ಕಟ್ಬೇಕು.
ಕಟ್ಟಲ್ರಿ.
ಯಾಕೆ ಕಟ್ಟಲ್ಲ?
ಕಟ್ಟಲ್ಲ.
ಏನ್ ಬಿಟ್ಟಿ ದುಡ್ಡು ಅದು?
ಕಟ್ಟಲ್ ನೋಡ್ರಿ, ಏನ್ ಮಾಡ್ತೀರಿ?
ಬಿಟ್ಟಿ ದುಡ್ಡು ಏನದು?
ಕಟ್ಟಲ್ರಿ.
ಕಟ್ಬೇಕು.
ಕಟ್ಟಲ್ರಿ.
ಕಟ್ಬೇಕು.
ಕಟ್ಟಲ್ ನೋಡ್ರಿ.
ಕಟ್ಬೇಕು.
ಕಟ್ಟಲ್ರಿ.
ಕಟ್ಬೇಕು.
ಕಟ್ಟಲ್ರಿ.
ಕಟ್ಬೇಕು.
ಕಟ್ಟಲ್ರಿ. ನೀವು ಅದನ್ನೆಲ್ಲ ತಂದಿಡೋ ಮಟನ್ ಕಟ್ಟಲ್ರಿ.
ಏನ್ ಬಿಟ್ಟಿ ಇಲ್ಲಿ ಇಡ್ತಾ ಇದ್ದೀನಿ.
ಅದಲ್ರಿ, ಬ್ಯಾಂಕ್ನಿಂದ ತಗೊಂಬಂದಿಡ್ರಿ.
ನಮ್ಮ
ಬ್ಯಾಂಕ್ನಿಂದ ತಂದಿಡ್ರಿ, ಕಟ್ತೀನಿ.
ಹಾಕಿದಲ್ವಾ? ಮತ್ತೆ ಹೇಗೆ ಹೇಳ್ತೀರಿ ನೀವು?
ನೀವು ಮಾಡೋರಿ, ನನಗೆ ಏನ್ ಮಾಡ್ತೀರಿ?
ಮತ್ತೆ ಹೇಗೆ ಹೇಳ್ತಿದ್ದೀರಿ?
ಮಾಡೋಗ್ರಿ ನೀವು.
ಮತ್ತೆ ಹೇಗೆ ಹೇಳ್ತಿದ್ದೀರಿ? ನಿಮ್ಮ ಮನೆಯವರು ಊರಿಗೆ ಹೇಳಿಕೊಡ್ಲಿಲ್ಲ ಅಂತ ಹೇಳಿದ್ರಲ್ಲ, ಇಲ್ಲಿ ಒಪ್ಪಿದ್ರಲ್ಲ ಹೇಳಿಕೊಟ್ಟಿದ್ದು ಹೌದು ಅಂತ.
ಏ, ಕಾಮನ್ ಆಗಿ ಎಲ್ಲ ಮಾತಾಡ್ತಾರ, ಮತ್ತೆ ಹೇಳಿಲ್ಲ ಅಂದ್ರೆ ಹೆಂಗ?
ಸರಿ, ನಿಮ್ಮನೆ ದೇವ್ರ ಗೂಡಿಗೆ, ನಿಮ್ಮನೆಯ ದೇವರ ಗೂಡಿಗೆ ಹೋಗಿ ನೀವು ಪೂಜೆ ಮಾಡುವಂತ ದೇವರ ಫೋಟೋ ತನ್ನಿ. ನಿಮ್ಮ ಯಜಮಾನರು ನಿಮ್ಮನೆಯಲ್ಲೇ ಪ್ರಮಾಣ ಮಾಡ್ಲಿ, ನಾನ್ ಮಾಡ್ತೇನೆ.
ಅಲ್ಲ, ಮಾತಾಡೋದು.
ಹೋಗ್ರಿ, ನಾನು ಎಷ್ಟು ಪ್ರಾಮಾಣಿಕವಾಗಿ ನಾನು ಮಾತಾಡ್ತೀನಿ.
ನಾನು ಹೇಳಕತ್ತೀನಲ್ರಿ, ಕಾಮನ್ ಆಗಿ ದಿನಪ್ರತಿ ಮಾತಾಡ್ತೀವಿ, ಅದೇ ವಿಚಾರ ಮಾತಾಡಿಲ್ಲ, ಎಲ್ಲ ಮಾತಾಡಿವಿ, ಮಾತಾಡಿವಿ ಮಾತಾಡಿವಿ.
ನಿಮ್ಮನೆ ದೇವ್ರ ಗೂಡಲ್ಲಿರುವ ದೇವ್ರ ಫೋಟೋ ಎಲ್ಲ ತಗೊಂಡ್ ಬರ್ರಿ, ನಾನು ಪ್ರಮಾಣ ಮಾಡ್ತೀನಿ ರೀ.
ಕಟ್ಬೇಡ ಕಟ್ಬೇಡ ಅಂತ ಎಲ್ಲರಿಗೂ ಹೇಳ್ಕೊಂಡ್.
ಅವ್ರು ಹೇಳಿಲ್ಲ ಅಂತ ಪ್ರಮಾಣ ಮಾಡ್ಲಿ ರೀ.
ನೋಡ್ರಿ.
ಸತ್ಯ ಮಿಥ್ಯ ನೀವು ನಂಬುವಂತ ದೇವ್ರು ನೋಡ್ಲಿ ರೀ.
ಅಲ್ರಿ, ಎಷ್ಟ್ ಮಂದಿಗೆ
ಸತ್ಯ ಮಿಥ್ಯ ಅವ್ರು ನಂಬಲಿ.
ಎಲ್ಲರಿಗೂ ಗೊತ್ತಿರ್ತೈತಿ.
ಅದನ್ನ ಹೇಳಲ್ಲ.
ನೋಡ್ರಿ ಸವಿತಾ ಅವರೇ, ಸವಿತಾ ಅವರೇ, ಸವಿತಾ ಅವರೇ,
ಅವ್ರ ಅಂತ news ನೋಡೋದಿಲ್ಲ ಅವ್ರು.
ನೋಡ್ರಿ ನೋಡ್ರಿ, ನನಗೆ news ಗೊತ್ತಿಲ್ಲ, ಊಸು ಗೊತ್ತಿಲ್ಲ, ನಾನು ಇರೋ ವಿಷಯವನ್ನು ಮಾತಾಡಕತ್ತೀನಿ.
ಇವ್ರು ಹೇಳೋದಷ್ಟೇ ಗೊತ್ತಾಗತ್ತೆ, ಫೋನ್ ನೋಡಲ್ಲ, ಏನು ನೋಡಲ್ಲ ಅವ್ರು.
ಟಿವಿ ಅವೆಲ್ಲ ಹಾಕ್ತಿರ್ತಾರಲ್ಲ.
ಯೂಟ್ಯೂಬ್ನವ್ರ ಹಣೆ ಬರ ಇನ್ನೊಂದು 2 ದಿನ
ಬಂದ್ ಮಾಡಿಸ್ತೇವೆ ಬಿಡ ಅಂತಂದ್ರು.
ಅಲ್ಲಲ್ಲ ಬಿಡಿ, ಯೂಟ್ಯೂಬ್ ಇಂದ ಈಗ ಮಾತಾಡ್ಬೇಡಿ. ಅದು ಇನ್ನೊಂದ್ 2 ದಿನದಲ್ಲಿ ಯೂಟ್ಯೂಬ್ ಇಂದ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ, ಸುಮ್ಮನೆ
ಅಂತ ಹೇಳಿ ಅವ್ರ ಹತ್ರ ಕೇಳು ಮತ್ ಸಾಲ
ಯೂಟ್ಯೂಬ್ ಇಂದ ಬಿಡಿ.
ಇಲ್ಲಕ್ಕ, ನಾನು ಕೊಡ್ಲಿಲ್ಲಕ್ಕ ಕೇಳಿನಿ. ಈಗ ಈಗ ಅಲ್ಲಿ ಮಾತಾಡ್ತೀವಿ ಬಿಡಕ್ಕ ನಾವು.
ಸಾಲ ತಗೊಂಡಿದ್ರೆ ಕಟ್ಟಬೇಕಪ್ಪ.
ನಾನ್ ದಾಖಲಾತಿ ಇಲ್ದ ಕಟ್ಟಲ್ರಿ.
ಎಲ್ಲ ಅಂಡವರ್ನ ಆಗ್ಬಿಟ್ಟವು, ನಮಗೆ ಸಾಲನ ಬಂದಿಲ್ಲ, ಏನಿಲ್ಲ, ನಾವು ತಣ್ಣಗದೀವಿ.
ಸಾಲ ಇದು ಸಾಲ ತಗೊಂಡಿದ್ದು ಕಟ್ಬೇಕು.
ನಿಮ್ಮ ಹತ್ರ ಮಾತಾಡಿಲ್ರಿ ನಾನು, ನಿಮ್ಮ ಹತ್ರ ಮಾತಾಡಿಲ್ಲ ಅಲ್ರಿ, ನಿಮ್ಮ ಹತ್ರ ಮಾತಾಡಿಲ್ಲ ನಾನು. ಯಾರು ನಿಮಗನ್ಯ? ನಿಮಗನ್ಯ ನಮ್ಮ
ಆ ದಾಖಲಾತಿ ಮೇಲೆ ಕಟ್ಟಲ್ರಿ.
ನಿಮಗನ್ಯ ನಾನು.
ಇದೇ ನಾನು ಡಾಕ್ಯುಮೆಂಟ್ ಕೊಡೋದಮ್ಮ, ಇದೇ ಕೊಡೋದು, ಇದೇ ಡಾಕ್ಯುಮೆಂಟ್, ಬೇರೆ
ಅವತ್ತ ಕಟ್ಸ್ಕೊಡ್ತೀವಿ.
ಆ ದಾಖಲಾತಿ ಮೇಲೆ ಕಟ್ಟಲ್ರಿ ನಾವು.
ಇದೇ ಡಾಕ್ಯುಮೆಂಟ್ ಅಲ್ಲಿ ಸಾಲ ಇದರಲ್ಲೇ ಶಿವರಾಮ್ ಅಂತ ನೀವು ಸೈನ್
ಈ ದಾಖಲಾತಿ ಮೇಲೆ ಕಟ್ಟಲ್ರಿ. ಹೌದು ಹೌದು, ನಾ ಹಾಕಿನಿ. ಈ ದಾಖಲಾತಿ ಮೇಲೆ ಕಟ್ಟಲ್ಲ ನಾವು. ಈ ದಾಖಲಾತಿ ಮೇಲೆ ಕಟ್ಟಲ್ಲ. ಈ ದಾಖಲಾತಿ ಮೇಲೆ ನಾ ಕಟ್ಟಲ್ರಿ. ಈ ಬ್ಯಾಂಕ್ ನಿಂದ ಏನು ರಾಷ್ಟ್ರೀಕೃತ ಬ್ಯಾಂಕ್ ನಿಂದ ತರ್ಸಿರಲ್ಲ, ಆ ಬ್ಯಾಂಕ್ ನಿಂದ ತರ್ಸಿ ಕಟ್ತೀನಿ.
ಬ್ಯಾಂಕಿನಿಂದಲೇ ವಿಡ್ರಾಲ್ ಮಾಡಿದ್ದಕ್ಕೆ ಸ್ಲಿಪ್ ಇದೆ ಇಲ್ಲಿ.
ಅಲ್ಲ, ಸ್ಲಿಪ್ ಇದೆ.
ಇದೆ.
ನಾನು ಬ್ಯಾಂಕ್ ನಿಂದ ಏನು ನೀವು ಅಕೌಂಟ್ ಓಪನ್ ಮಾಡಿ ರೆಕಾರ್ಡ್ ತೆಗ್ಸಿರಲ್ಲ ಏನ್ರಿ?
ಕೇಳಿ, ಕೊಂಬ್ಳಿ account ಇದೆ. ಕೊಂಬ್ಳಿ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿರುವಂತ ಪ್ರತಿನಿಧಿಗಳು ಯಾರು?
ನೀವಲ್ಲ ಅಕೌಂಟ್ ಓಪನ್ ಮಾಡ್ಸಿರೋದು.
ನೀವು ಹೋಗಿ
ನಾವು ಪ್ರತಿನಿಧಿ ಹೌದು, ನಮ್ಮನ್ ಬಿಟ್ಟಲ್ಲ ನೀವು ಮುಂದ ನೀವು ಹೋಗಿರೋದು.
ನಾವು ಹೋಗ್ಲಿಲ್ಲ.
ನಾವು ಹೋಗಿ ಬಂದೀವಿ ಅಲ್ಲಿ ಆಲ್ರೆಡಿ.
ನೋಡೋಣ.
ನಾವು ಹೋಗಿ ಬಂದೀವ್ರಿ.
ಬಾಲಾಜಿ ಸಂಘದ ವಿಷಯದಲ್ಲಿ ನಾನು ಬ್ಯಾಂಕಿಗೆ ಬರ್ಲಿಲ್ಲ ಅಂತಾನೂ ಇದೆ.
ಏನ್ರಿ?
ನಾನು ಎಲ್ಲಿ ಬಂದಿದ್ದೀನಿ ತೋರಿಸಿ. ಈಗ ನಾ ಬಂದಿದ್ದೆ ಡಾಕ್ಯುಮೆಂಟ್ ನಾನು ಕಳ್ಸಿದ್, ನಾನು ಅವ್ರಿಗೆ ಹೋಗಿ ಮಾಹಿತಿ ಕೊಡ್ಸಿ ಅಂತ.
ನೀವು ಕಳ್ಸಿದ್ರಲ್ಲ ಅವತ್ತು.
ಹಾ, ಅಷ್ಟೇ.
ಮತ್ ನಿಮ್ಮವ್ರಿಗೆ ಕಳ್ಸಿದ್ರಲ್ಲ, ಅಲ್ಲಿ ಬಂದಿದ್ರಲ್ಲ.
ಕಳ್ಸಿದ್ ನಮ್ಮವ್ರು 100 ಸರ್ತಿ ಬರ್ತಾರ್ರಿ.
ಅಲ್ಲಿ ನೀವೇ ಹೇಳಿದ್ರಲ್ರಿ.
ಬ್ಯಾಂಕಲ್ಲಿ 100 ಕೆಲಸ ಇರ್ತವೆ.
ನೀವೇ ಹೇಳಿ ಕಳ್ಸಿದ್ರಲ್ರಿ ಅವತ್ತು. ಇಂಥವ್ ಬಾಯಿ ಉಲ್ಟಾ ಮಾತಾಡಕ್ ಬರಲ್ರಿ ನಮಗೆ.
ನನಗೆ ಬ್ಯಾಂಕಲ್ಲಿ 100 ಕೆಲಸ ಇರ್ತವೆ.
ಅಲ್ಲ, ನೀವೇ ಹೇಳಿ ಕಳ್ಸಿದ್ದು ನಮ್ಮ ಅದಾರ ಹೋಗ್ರಿ ಅಂತಂದ ಹೇಳಿ.
ಇದಾರಂತಂದ್ರೆ ಬ್ಯಾಂಕಲ್ಲಿ 100 ಕೆಲಸ ಇರ್ತವೆ.
ಅಲ್ಲ ಅಲ್ಲ, ನೀವು ಎದಕ್ ಬಂದಿದ್ರೆ ಏನ್ ಗೊತ್ತಿಲ್ಲ, ನಮ್ಮ ಅದಾರ ಅಂತ ನೀವು ಕಾಂಟ್ಯಾಕ್ಟ್ ಮಾಡ್ಸಿದ್ರಿಲ್ಲ.
ಕಳ್ಸಿದ್ದೀನಿ ತಾನೆ? ಹಾ, ಅವತ್ತೇ ಅಲ್ಲಿ ನೀವು ಕೇಳ್ಕೊಂಡೆಲ್ಲ.
ಮತ್ತೆ ಅವತ್ತೇ ಕೇಳ್ಕೊಂಡ್ ಬಂದಿವ್ರಿ, ಅವ್ರ ಏನು ಕೊಟ್ಟಿಲ್ಲ ಅವ್ರು.
ಕೊಡ್ಲಿಲ್ಲ ಅಲ್ಲ?
ಇಲ್ಲ.
ನಿಮ್ ಸಂಘದಲ್ಲಿ ಇದೆ ಅಂತ ಹೇಳಿದ್ರಲ್ವಾ?
ಏನ್ರಿ?
ಸಂಘದಲ್ಲಿ ಇದೆ ಇರೋದು ಕಟ್ಟಿ.
ಸಂಘದಲ್ಲಿ ಇರೋದಲ್ಲ, ನೀವು ಅವ್ರಿಗೆ ಹೋಗಿ ಕೇಳ್ರಿ ಅಂತ ಹೇಳಿದ್ದವ್ರು.
ಅದೆಲ್ಲ ಆಗಲ್ಲ ನೋಡ್ರಮ್ಮ, ಕ್ರಮ ತಕೊಳ್ಳೋದೇನಿಲ್ಲ, ನಾನು ಇದೇ ರೀತಿ ಮಾಡೋದು.
ಇವ್ರೊಬ್ರೇನ ಕಟ್ಟಿಲ್ಲದು?
ಈಗ ಪ್ರೆಸೆಂಟ್ ನಾನು ಬಂದಿದ್ದು ಒಬ್ರದ್ದು, ನಾವು ಬೇರೆ ನೋಡೋದಿಲ್ಲ. ನಾನು ಪ್ರೆಸೆಂಟ್ ಊರಲ್ಲಿ ಫಸ್ಟ್ ಶುರು ಮಾಡಿದವ್ರು ಇವ್ರೆ.
ಊರಲ್ಲೇ ನಾವ್ ಒಬ್ರೇ.
ನಾನೀಗ ಹೇಳಕತ್ತೀನಿ, ಅವ್ರೆಲ್ಲ ಇನ್ನುಳಿದಾರೆಲ್ಲ ಕಟ್ಟಿದ ಮೇಲೆ ನಾ ಕಟ್ತೀನಿ.
ಊರಲ್ಲಿ ಫಸ್ಟ್ ಶುರು ಮಾಡಿದವ್ರು.
ಇವಾಗ ಹಂಗ ನೋಡಿ, ಅವ್ರೆಲ್ಲಾರು ಕಟ್ಲಿ, ನಾನು ಅವಾಗ ಕಟ್ತೀನಿ. ಹೌದು ಹೌದು, ನೋಡಿ ಈಗ ನಂದು ಅದೇ ಮಾತು. ಈಗ ಅವ್ರ ಹೆಂಗ್ ಹೇಳ್ತಾರ, ನಾನು ಹಂಗೆ ಹೇಳ್ತೀನಿ ಈಗ.
ನೀವು ಕಟ್ಟಿ.
ಇಲ್ಲ ಇಲ್ಲ, ಎಲ್ಲಾರು ಎಲ್ಲಾರು ಏಸ್ ಮಂದಿ ಬಿಟ್ಟಾರ.
ಒಂದೇ ನ್ಯಾಯ ಇರ್ಬೇಕು.
ಒಂದೇ ನ್ಯಾಯ ಅಲ್ಲ ನೋಡಮ್ಮ, ಎಲ್ರಿಗೂ ಒಂದೇ ನ್ಯಾಯ ಅಲ್ಲ? ಅದೇ ಮಾತಿಗೆ ಸ್ಟಿಕ್ಕರ್ ಆಗಿ ನಾನು ನಿಲ್ತೇನೆ. ಎಲ್ರಿಗೂ ಒಂದೇ ನ್ಯಾಯ, ಸರಿ ಅಲ್ಲ? ಇಡೀ ಊರಿಗೆ ಫಸ್ಟ್ ಕಂತು ಬಿಟ್ಟವ್ರೆ ನಿಮ್ಮ ಯಜಮಾನ್ರು, ಫಸ್ಟ್ ಕಟ್ಲಿ, ಬಾಕಿ ಉಳ್ದವ್ರು
ಇಲ್ಲ ಇಲ್ಲ, ನಾನು ಅವ್ರು ಕಟ್ಟಿದ ಮೇಲೆ ನಾನು ಕಟ್ತೀನಿ. ಎಲ್ಲಾರು ಎಲ್ಲಾರು ಈ ಕೆಟ್ಟದ ಎಸ್ ಮಂದಿ ಬಿಟ್ಟಾರ, ಎಲ್ಲಾರು ಕಟ್ಲಿ, ಆಮೇಲೆ ಕಟ್ತೀನಿ ನಾನು.
ಯಾರು ಬಿಟ್ಟವರು?
ಅವ್ರು ಕಟ್ಲಿ, ಆಮೇಲೆ ಬಿಡ್ತೀನಿ ನಾನು.
ಫಸ್ಟ್ ಕಟ್ಟಬೇಕಾದವ್ರು ಯಾರು?
ಫಸ್ಟ್ ಸೆಕೆಂಡ್ ಸರ್, ಈಗ ಅವ್ರನ್ನ ಕಟ್ಟಿ ಸರ್, ಈಗ ನೀವೇ ಅಂತೀರ.
ಅದ್ಯಾಕೆ ಅನ್ಯಾಯ? ಅದ್ಯಾಕೆ ಅನ್ಯಾಯ?
ನೀವೇ ಹೇಳ್ತೀರ ಸರ್, ಇವ್ರು ಹೇಳಿ ಅವ್ರು ಕಟ್ಟಿಲ್ಲ ಅಂತ ಹೇಳ್ತೀರಿ.
ನಾನೇ ಹೇಳಿದ್ದು.
ನಾವೀಗ ಹೇಳ್ತೀವಲ್ಲ, ಅವ್ರು ಕಟ್ಟಿಸ್ರಿ, ನಾವ್ ಕಟ್ತೀವಿ.
ಅವ್ರು ಮತ್ತೆ ನಾನು ಕಟ್ಕೊತೀನಿ. ಫಸ್ಟ್ ಇವ್ರದ್ದು, ಸೆಕೆಂಡರಿ ಮತ್ತಿದೆ.
ನಾನು ಕಟ್ಟಲ್ರಿ.
ಕಟ್ಟಬೇಕು.
ಅವ್ರ ಮತ್ತೆ ಕಲ್ತ್ ಬಿಡ್ರಿ ಅವ್ರು.
ಕಟ್ಬೇಕಷ್ಟೇ.
ನೀವು ಕಟ್ತೀರಿ, ಅವ್ರು ಕಟ್ತಾರೆ, ನಾವು ಕಟ್ತೀವಿ.